ತೀರ್ಥ ಸ್ನಾನ ಅಂತ ಒಂದ್ಸರಿ ಮಾಡಿಸ್ಕೊಂಡು ಹೋಗಿದ್ದೀವಿ. ಬಟ್ ನಮ್ಗೆ ತುಂಬಾ ದೃಷ್ಟಿ ದೋಷ, ದೃಷ್ಟಿ ತುಂಬಾ ಇದೆ ಅಂತ ಹೇಳೋರು ಎಲ್ಲರೂ. ಅದು ಎಲ್ಲ ಇವಾಗ ಅಲ್ಲಿ ಸ್ನಾನ ಮಾಡಿಸ್ಕೊಂಡು ಹೋದ್ಮೇಲೆ ಒಂಥರ ನನ್ನ ಹೆಲ್ತ್ ತುಂಬಾ ಚೆನ್ನಾಗಾಗಿದೆ. ಮೊದ್ಲಿನ ತರ ಸುಸ್ತು, ಕೈಕಾಲು ನೋವು ಆತರ ಎಲ್ಲ ಇತ್ತು, ಬಟ್ ಆತರ ಏನೂ ಇಲ್ಲ ಇವಾಗ.
ತೀರ್ಥ ಸ್ನಾನ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ, ಮತ್ತೆ ಕೆಟ್ಟ ಕಣ್ಣು ದೃಷ್ಟಿ ಹೋಗುತ್ತೆ. ಅದೇ ಏನಾದ್ರೂ ಅನ್ಕೊಂಡಿದ್ದೆಲ್ಲ ಆಗುತ್ತೆ, ಮತ್ತೆ ಕಷ್ಟಗಳೆಲ್ಲ ನೆರವೇರುತ್ತೆ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಕಾಳಿ ಭದ್ರಕಾಳಿ.
ನನ್ನ ಹೆಸರು ಚೈತ್ರ ಅಂತ. ನಮ್ದು ಇದೇ ಊರು. ಆಕ್ಚುಲಿ ನಾವ್ ಇರೋದು ಚಿಕ್ಕಬಳ್ಳಾಪುರದಲ್ಲಿ. ನಮ್ಗೆ ಹೀಗೆ ಗೊತ್ತಾಯ್ತು ಅಮ್ಮನವ್ರ ಪವರ್ಫುಲ್ಲು, ಏನ್ ಅನ್ಕೊಂಡ್ರು ಆಗುತ್ತೆ ಅಂತ ಗೊತ್ತಾಯ್ತು. ಸೊ ಅವರಿಂದ ನಾವ್ ಇಲ್ಲಿಗೆ ಬಂದಿದ್ದು. ಮಕ್ಳು ವಿದ್ಯಾಭ್ಯಾಸದ ಬಗ್ಗೆ ಹರಕೆ ಕಟ್ಕೊಂಡು ಇದು ಮೂರನೇ ವಾರ ದೀಪ ಅಂಟಿಸಿದೀನಿ. ಇನ್ನೂ 2 ವಾರ ಬ್ಯಾಲೆನ್ಸ್ ಇದೆ. ಅಮ್ಮನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಕೇಳಿದಿರಿ, ಅದಕ್ಕೋಸ್ಕರನೇ ಬಂದಿದೀವಿ ಇಲ್ಲಿ. ತೀರ್ಥಸ್ಥಾನ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ, ಮತ್ತೆ ಕೆಟ್ಟ ಕಣ್ಣು ದೃಷ್ಟಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ನಾನ ಮಾಡಿಸ್ಕೊಂಡಿದೀವಿ ನಾವು. ಅದೇ ಏನಾದ್ರೂ ಅನ್ಕೊಂಡಿದ್ದೆಲ್ಲ ಆಗುತ್ತೆ, ಮತ್ತೆ ಕಷ್ಟಗಳೆಲ್ಲ ನೆರವೇರುತ್ತೆ. ಅದಕ್ಕೋಸ್ಕರ ಮಕ್ಳು ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಬಂದಿರೋದು. ಬರ್ಬೇಕು, ತುಂಬಾ ಜನ ಬರ್ಬೇಕು. ಯಾಕಂದ್ರೆ ನಾವು ನಂಬಿದ್ರೇನೆ ಭಕ್ತಿ ಅಲ್ವಾ? ನಮ್ ನಂಬಿಕೆನೆ ನಮ್ಮನ್ ಕಾಪಾಡುತ್ತೆ ಅನ್ನೋದೊಂದು ನನಗೆ ತುಂಬಾ ನಂಬಿಕೆ ಇದೆ. ಸೊ ಅದಕ್ಕೋಸ್ಕರ ನಾವು ನಂಬಿದ ದೇವ್ರು ನಮ್ಮನ್ನ ಕೈ ಬಿಡೋದಿಲ್ಲ. ನಂಬೇಕು, ನಂಬಿ ಬರ್ಬೇಕು ಜನ. ಯಾವತ್ತೂ ದೇವ್ರು ಕೈ ಬಿಡೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹೆಸರು ಚಂದ್ರಿಕಾ ಅಂತ. ನಾನು ಚಿಕ್ಕಬಳ್ಳಾಪುರದಿಂದ ಬಂದಿರೋದು ಇಲ್ಲಿಗೆ. ಬಟ್ ಆ್ಯಕ್ಚುಲಿ ನನಗೆ ಇದು ಗೊತ್ತಾಗಿದ್ದು ಫಸ್ಟ್ YouTube ಚಾನಲಲ್ಲಿ ನೋಡಿದ್ದೆ. ಬಟ್ ಬರಬೇಕು ಅನ್ಕೊಂತಿದ್ವಿ, ಬಟ್ ಎಲ್ಲಿ ಅಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಬರಬೇಕು ಬರಬೇಕು ಅನ್ಕೊಂತಾನೆ ಇದ್ವಿ, ಬರೋಕ್ಕಂತೂ ಆಗ್ತಾನೆ ಇರಲಿಲ್ಲ. ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಿದ್ದೆ, ಇಲ್ಲಿ ದೇವಸ್ಥಾನ ಇದೆ, ತುಂಬ ಪವರ್ಫುಲ್ ಇದೆ, ಹೋಗ್ಬಿಟ್ಟು ಬರೋಣ ಒನ್ ಟೈಮ್ ಆದರೂ ಅಂತಂದರೆ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಅವ್ರು ಹಂಗಂಗೆ ಇದು ಮಾಡ್ತಿದ್ರು. ಬಟ್ ಆ್ಯಕ್ಚುಲಿ ನನ್ನ ಫ್ರೆಂಡ್ ಚೈತ್ರ ಅಂತಿದ್ದಾರೆ, ಅವರು ಒನ್ ಟೈಮ್ ಬಂದು ಇಲ್ಲಿ ಹರಕೆ ಮಾಡಿಕೊಂಡು ಹೋದ್ಮೇಲೆ ನಮ್ಮ ಅಣ್ಣ ಅಂದರು, ಈ ಥರ ಬನ್ನಿ ತುಂಬ ಚೆನ್ನಾಗಿದೆ, ನಮ್ಮೂರ ಹತ್ರ ಎಲ್ಲಿಂದ ಎಲ್ಲಿಗೋ ಹೋಗ್ತೀವಿ ನಾವು, ಇಲ್ಲಿ ಅಮ್ಮ ತುಂಬ ಪವರ್ಫುಲ್ ಇದೆ, ಬಂದು ಒಂದ್ಸರಿ ಹರಕೆ ಕಟ್ಕೊಂಡು ದೀಪ ಹಚ್ಕೊಂಡ್ಬಂದ್ರೆ ನಾವು ಅನ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತ ಹೇಳಿದ್ರು. ಆಯಿತು ಸರಿ ಒಂದ್ಸರಿ ಹೋಗೋಣ ಅಂತ ನಾನು ಕ್ಯಾಶುವಲ್ ಆಗಿ ಬಂದಿದ್ದು ಇಲ್ಲಿಗೆ. ಬಟ್ ಇಲ್ಲಿ ಒಂದ್ಸರಿ ಬಂದು ಹರಕೆ ಮಾಡಿಕೊಂಡು ಒಂದ್ಸರಿ ಕಟ್ಬಿಟ್ಟು ಹೋದ್ವಿ. ಇದು ಎರಡನೇ ಸರಿ, ಎರಡನೇ ವಾರ ನಾನು ದೀಪ ಹಚ್ತಿರೋದು. ಬಟ್ ನನ್ಗೆ ಇಲ್ಲಿ ಬಂದು ಹೋದ್ರೆ ಒಂಥರ ನೆಮ್ಮದಿ, ತುಂಬ ನೆಮ್ಮದಿ ಸಿಗುತ್ತೆ. ಮನೇಲಿ ಎಷ್ಟೇ ನಾನು ಒಂಥರ ಅನ್ಕೊಂಡು ಬಂದಿದ್ರು ಇಲ್ಲಿಂದ ಹೋದ್ರೆ ತುಂಬ ನೆಮ್ಮದಿ ಅನ್ಸುತ್ತೆ. ಇಲ್ಲಿ ಈ ಜಾಗಕ್ಕೆ ಬಂದ್ರೆ ಏನೋ ಒಂಥರ ಖುಷಿ ಆಗುತ್ತೆ, ನನ್ನ ಕಷ್ಟ ಎಲ್ಲ ತೀರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ. ನಾನು ಅನ್ಕೊಂಡಿರೋ ಒಂದು ಜಮೀನ್ ಬಗ್ಗೆ ನಾನು ಇಲ್ಲಿ ಬಂದು ಹರಕೆ ಮಾಡ್ಕೊಂಡಿರೋದು ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅಮ್ಮ ನನಗೆ ಕೈ ಬಿಡಲ್ಲ ಅನ್ನೋ ಒಂದು ಇದಿದೆ. ಸರ್, ನಾನು ತೀರ್ಥ ಸ್ನಾನ ಅಂತ ಒಂದ್ಸರಿ ಮಾಡಿಸ್ಕೊಂಡು ಹೋಗಿದ್ದೀವಿ. ಬಟ್ ನಮಗೆ ತುಂಬ ದೃಷ್ಟಿ ದೋಷ, ಒಂಥರ ದೃಷ್ಟಿ ತುಂಬ ಇದೆ ಅಂತ ಹೇಳೋರು ಎಲ್ಲರೂ. ಅದು ಎಲ್ಲ ಇವಾಗ ಅಲ್ಲಿ ಸ್ನಾನ ಮಾಡಿಸ್ಕೊಂಡು ಹೋದ್ಮೇಲೆ ಒಂಥರ ನನ್ನ ಹೆಲ್ತ್ ತುಂಬ ಚೆನ್ನಾಗಾಗಿದೆ. ಒಂಥರ ಆ ಥರ ಏನೂ ಇಲ್ಲ, ಮೊದ್ಲಿನ ಥರ ಸುಸ್ತು, ಕೈಕಾಲು ನೋವು ಆ ಥರ ಎಲ್ಲ ಇತ್ತು. ಬಟ್ ಆ ಥರ ಏನೂ ಇಲ್ಲ ಇವಾಗ. ಸರ್, ಇಲ್ಲಿ ಬಂದು ಹೋದ್ರೆ ಅಂತೂ ಅಮ್ಮ ಕೈ ಬಿಡಲ್ಲ, ಯಾವತ್ತಿಗೂ ಯಾರಿಗೂ ಕೈ ಬಿಡಲ್ಲ, ಒಳ್ಳೇದಂತೂ ಮಾಡೇ ಮಾಡ್ತಾರೆ ಸರ್. ಬಟ್ ಆಗುತ್ತೆ ಸರ್, ನನ್ಗೆ ಅದು ಅನುಭವ ಆಗಿದೆ, ನನ್ಗೆ ಆಗಿದೆ ಒಂಥರ. ಅಮ್ಮ ನೋಡಿದ ತಕ್ಷಣನೇ ಏನೋ ಒಂಥರ ಅದು ಆಗುತ್ತೆ, ನನ್ಗೆ ಅದು ಅನುಭವ ಆಗಿದೆ. ಮೈಯೆಲ್ಲ ಒಂಥರ ಜುಮ್ ಅನ್ನುತ್ತೆ, ಆ ಥರ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವಪ್ರದಾಯಿನಿ ಮಹಾಕಾಳಿಕೆ ನಮೋಸ್ತುತೆ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯ ಶಿವಶಕ್ತಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಮತ್ತು ಕ್ಷೇತ್ರದಲ್ಲಿ ವಿಶೇಷತೆ ಅಂತಂದರೆ ಬಹಳಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಅಮ್ಮನವರೊಂದು ಅನುಗ್ರಹ ಅಂತ ಹೇಳ್ಬೋದು. ಮತ್ತು ಕ್ಷೇತ್ರದಲ್ಲಿ ವಿಶೇಷವಾಗಿ ಮಂಗಳ ದ್ರವ್ಯ ಸ್ನಾನ ಅಂತ ಇರ್ತೀವಿ. ಅಂದರೆ ಮಂಗಳ ದ್ರವ್ಯ ಸ್ನಾನ ಅಂತಂದಾಗ ಈಗ ಕೆಲವರು ಏನಂತಾರೆ, ಸ್ನಾನ ಮಾಡಿಸಿದ್ರೆಲ್ಲ ಕಾಯಿಲೆ ಹೊರಟೋಗುತ್ತಾ? ನಂಬಿಕೆ ಒಂದಿದ್ದರೆ ಪ್ರತಿಯೊಂದು ವಾಸಿ ಆಗೇ ಆಗ್ತದೆ. ಮನುಷ್ಯನಿಗೆ ಬೇಕಾದ ನಂಬಿಕೆ. ನಂಬಿಕೆ ಅನ್ನೋ ದೊಡ್ಡ ಒಂದು ನಮ್ಮಲ್ಲಿದ್ದಾಗ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಅಲ್ಲಿರುವ ಶಕ್ತಿ ಮತ್ತು ನಮ್ಮಲ್ಲಿರುವಂಥ ನಂಬಿಕೆ ಆದಷ್ಟು ಬೇಗ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಆಗುತ್ತೆ. ಮತ್ತು ಈ ಕ್ಷೇತ್ರದಲ್ಲಿ ಏನಪ್ಪ ವಿಶೇಷತೆ, ಸುಮಾರು ವರ್ಷಗಳಿಂದ ಇರುವಂಥ ಸುಮಾರು ನಮ್ಮ ಗುರು ಪರಂಪರೆಗಳು ಕೊಟ್ಟಿರುವಂಥ ಸಾಲಿಗ್ರಾಮ. ಸಾಲಿಗ್ರಾಮ ಅಂತಂದರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಆ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ, ಮತ್ತು ಅಮ್ಮನವರ ಒಂದು ಮೂರ್ತಿಗೆ ಅಭಿಷೇಕ ಮಾಡಿ, ಮತ್ತು ಶಿವನಿಗೆ ಅಭಿಷೇಕ ಮಾಡಿ, ಮತ್ತು ಪಾದರಸದ ಲಿಂಗಕ್ಕೆ ಅಭಿಷೇಕ ಮಾಡಿ, ಇಷ್ಟು ಒಂದು ತೀರ್ಥವನ್ನು ಶೇಖರಣೆ ಮಾಡಿ ಆ ಮಂಗಳ ದ್ರವ್ಯದ ತೀರ್ಥದಲ್ಲಿ ಅಮ್ಮನವರಿಗೆ ಅರ್ಪಣೆ ಮಾಡಿ ಬಂದಂಥ ಭಕ್ತರನ್ನು ಆ ತೀರ್ಥದ ಮುಖಾಂತರವಾಗಿ ಮಂಗಳ ದ್ರವ್ಯ ಸ್ನಾನ ಅನ್ನೋದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮದುವೆ ವಿಚಾರ, ಕೋರ್ಟ್ ವಿಚಾರಗಳಾಗಿರ್ಬೋದು, ಮತ್ತು ಹಲವಾರು ಈಗ ಎಲ್ಲ ಇದ್ದಾಗೂ ನಮ್ಗೆ ಆರೋಗ್ಯ ಎಲ್ಲ ಬೇಕೇ ಬೇಕು. ಆರೋಗ್ಯ ಇದ್ದಿದ್ದರೆ ಎಲ್ಲ ನಾವು ಸಂಪಾದನೆ ಮಾಡ್ತೀವಿ, ಸಾಕಷ್ಟು ನಮಗೆ ಕೊಡುವಂಥದ್ದು ಇರ್ತದೆ. ಬಂದು ಭಕ್ತಿಯಿಂದ ಆರೋಗ್ಯಕ್ಕೆ ಕಾಪಾಡ್ಕೊಳ್ಬೇಕು ನಾವು. ಆರೋಗ್ಯ ಒಂದಿದ್ದಾಗ ಎಲ್ಲ ಸಂಪಾದನೆ ಮಾಡೋ ಶಕ್ತಿ ದೇವರು ಕೊಡ್ತಾನೆ. ಹಾಗಾಗಿ ಆರೋಗ್ಯಕ್ಕೆ ಸಮಸ್ಯೆ ಅಂತ ಇರುವುದು ಬಂದು ಕ್ಷೇತ್ರದಲ್ಲಿ ಅಮ್ಮನವರಿಗೆ ಒಂದು ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ, ಪ್ರತಿ ಭಾನುವಾರ, ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಗೆ ಇರುವಂಥದ್ದು ವಿಶೇಷತೆ. ಆ ಮಂಗಳ ದ್ರವ್ಯದಲ್ಲಿ ಸ್ನಾನಕ್ಕೆ ಬಂದು ಉಪಯೋಗಿಸಿದಾಗ ನಮ್ಮಲ್ಲಿರುವಂಥ ಚರ್ಮ ಕಾಯಿಲೆಗಳು, ಸರ್ಪದೋಷಗಳು ಮತ್ತು ಹಿಂದಿನ ಜನ್ಮದಿರುವಂಥ ಯಾವುದೇ ದೋಷಗಳು, ಆರ್ಥಿಕ ಸಮಸ್ಯೆಗಳು, ನಿದ್ರೆ ಬರ್ತಾ ಇಲ್ಲ, ಮೈಕೈ ನೋವು, ಈ ಥರ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು. ಮಾಟ ಮಂತ್ರಗಳ ಪ್ರಯೋಗ ಆಗಿದ್ದರೆ, ಶಕ್ತಿ ಪ್ರಯೋಗ ಆಗಿದ್ದರೆ, ಚಂಡಿ ಪ್ರಯೋಗ, ಯಕ್ಷಿಣಿ ಡಾಕಿನಿ ಪ್ರಯೋಗ ಆಗಿದ್ದರೂ ಸಹ ಶೀಘ್ರದಲ್ಲಿ ಪರಿಹಾರ ಆಗ್ತದೆ. ಹಾಗಾಗಿ ಬಂದು ಕ್ಷೇತ್ರದಲ್ಲಿ ಅಮ್ಮನ ದರ್ಶನ ಪಡೆದು ಅದಾದ ನಂತರ ಮಂಗಳ ದ್ರವ್ಯವನ್ನು ಸ್ನಾನ ಮಾಡಿಸಿದಾಗ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಆದಷ್ಟು ವೇಗದಲ್ಲಿ ಅಮ್ಮನ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾಳೆ ಅಂತ ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.